ಸಿದ್ಧಾರ್ಥ್ ಆಲ್ಮೋಸ್ಟ್ ಅವಳ ಕಿವಿ ಹತ್ರ ಬಾಗಿದ್ದ. ಆಯ್ರಾಗೆ ಅವನಷ್ಟು ಹತ್ರ ಇದ್ದಿದ್ದು ಒಂಥರ ಆಕ್ವರ್ಡ್ ಅನ್ಸೋ ಹಾಗೆ ಮಾಡ್ತು. ಹಿಂದೆ ಸರಿಯೋಕಾಗ್ಲಿ ಮುಂದೆ ಹೋಗೋಕಾಗ್ಲಿ ಅಲ್ಲಿ ಜಾಗ ಇರ್ಲಿಲ್ಲ. ಅವಳು ಅವನ್ ಕಡೆ ಶಾರ್ಪ್ ಲುಕ್ ಕೊಟ್ಲು. ಓಕೆ then, ನಿಮ್ ಮಗನ್ ಪ್ರೈಸ್ ಎಷ್ಟು? ನೀವೇ ಡಿಮ್ಯಾಂಡ್ ಮಾಡಿ, ನಾನ್ ಪರ್ಚೇಸ್ ಮಾಡ್ತೀನಿ ಅಂತ ಸರ್ಕಾಸ್ಟಿಕ್ ಸ್ಮೈಲ್ ಮಾಡಿ ಅಂದ್ಲು. ಮಿಸ್ aira, ನನ್ ಮಗನಿಗೋಸ್ಕರ ನೀವೇನು ಕೊಡ್ಬೇಕಾಗಿಲ್ಲ. ಒಂದೇ ಒಂದ್ ಪೈಸೆ ಖರ್ಚು ಮಾಡ್ದೆ ನೀವವನನ್ನ ಪಡ್ಕೋಬಹುದು. Did you understand? ಆ ವೇ ಯಾವ್ದು ಅಂತ ನನ್ ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ಲ ಅನ್ಸತ್ತೆ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದ. Mister Siddharth, what are you talking? ನಿಮ್ ಥಿಂಕಿಂಗ್ ಖಂಡಿತ ಸರಿಯಿಲ್ಲ. You must change it ಅಂತ aira ಹೇಳಿದ್ಲು. ಸಿದ್ಧಾರ್ಥ್ ಏನೋ ಹೇಳ್ಬೇಕು ಅಂತ ನಾನು ಅಂತ ಸ್ಟಾರ್ಟ್ ಮಾಡ್ದ. ಅಷ್ಟ್ರಲ್ಲಿ ಬ್ಲ್ಯಾಕ್ ಮರ್ಸಿಡಿಸ್ ಕಾರ್ ಹತ್ರ ಹೋದ ಸಂಪ್ರೀತಾ ಮತ್ತು ಅನುರಾಧ ವಾಯ್ಸ್ ಅವ್ರಿಗೆ ಕೇಳಿಸ್ತು. ಫೇರಾಯೋ aira, ಈ ಹುಡ್ಗಿ ಎಲ್ಲೋದ್ಲು, ಇಷ್ಟು ಬೇಗ ಮಾಯ ಆಗೋದ್ಲ ಅಂತ ಮಾತಾಡ್ಕೊಳ್ತಾ ಅವ್ರು ವಾಪಸ್ ಹೊರಟ್ರು. ಮತ್ತೆ ಎಲ್ಲಾ ಕಾರ್ಗಳ ಅಕ್ಕಪಕ್ಕ ನೋಡ್ತಾ ಮುಂದೆ ಬರ್ತಿದ್ರು. ಗ್ರೌಂಡ್ ಫ್ಲೋರಲ್ಲಿ ಡಿಮ್ ಲೈಟ್ಸ್ ಇತ್ತು. ಅವರು ತಮ್ ಕಡೆಗ್ ಬರ್ತಿದ್ದಾರೆ ಅಂತ ಅನ್ಸಿ aira ಇದ್ದಕ್ಕಿದ್ದ ಹಾಗೆ ಗಲಿಬಿಲಿಗೊಂಡ್ಲು. ಮುಂದೆ ಅವಳ ಹತ್ರ ನಿಂತಿದ್ದ ಸಿದ್ಧಾರ್ಥ್ನ ಜೋರಾಗಿ ತಳ್ಳದ್ಲು. ಅವನನ್ನ ಕತ್ಲೆ ತುಂಬಿರೋ ಜಾಗದಲ್ಲಿ ತಳ್ಳಿ ಅಲ್ಲಿಂದ ಒಂದು ಜಂಪ್ ಮಾಡಿ, ಹೇ ನಾನ್ ಇಲ್ಲಿದ್ದೀನಿ ಅಂತ ಅಂದ್ಲು. ಅನುರಾಧ ಅವಳ ಕಡೆ ಓಡ್ಕೊಂಡ್ ಬಂದ್ಲು. aira, what happen? ನೀನ್ಯಾಕೆ ಇಲ್ಲಿ ನಿಂತಿದ್ಯಾ? ಯಾರಾದ್ರೂ ನಿನ್ ದಾರಿನ ತಪ್ಪಿಸ್ಬಿಟ್ರಾ ಹೇಗೆ ಅಂತ ಕಿಚಾಯಿಸೋ ಹಾಗೆ ಕೇಳಿದ್ಲು. ಅವಳ ಗಂಟ್ಲನ್ನ ಸರಿ ಮಾಡ್ಕೊಳ್ಳೋ ಹಾಗೆ ಕೆಮ್ಮಿದ್ಲು. ಫೈನಲಿ ಅವಳ ಗಂಟ್ಲಿಂದ ವರ್ಡ್ಸ್ ಆಚೆ ಬಂತು. Are we going or not ಅಂತ ಅವಳು ಕೇಳಿದ್ಲು. aira ಅವಳನ್ನ ಅಲ್ಲೇ ಬಿಟ್ಟು ಹೋಗ್ತಾಳೆ ಅನ್ನೋ ಭಯಕ್ಕೆ ಅನುರಾಧ ಟರ್ನ್ ಆದ್ಲು. ಅಲ್ಲ aira, ಇಷ್ಟ್ ದಿನದ್ಮೇಲೆ ನಾನ್ ನಿನ್ ನೋಡೋಕ್ ಬಂದಿದ್ದೀನಿ. ನೀನ್ ನೋಡಿದ್ರೆ ನನ್ನ ಇಲ್ಲೇ ಬಿಟ್ಟು ಹೋಗೋ ಪ್ಲಾನ್ ಮಾಡಿದ್ಯಾ? ನೀನ್ ತುಂಬಾ ಹಾರಿಬಲ್. ನಾನ್ ನಿನ್ನ ಎಷ್ಟು ಲವ್ ಮಾಡ್ತೀನಿ ಗೊತ್ತಾ ಅಂತ ಅನುರಾಧ ಕೇಳಿದ್ಲು. aira ತನ್ ಕಿವಿ ಮುಚ್ಕೊಂಡು, Radha, your love is very cheap, I don't need it ಅಂತ ಅಂದ್ಲು. ಅವ್ರು ಮೂರ್ ಜನರು ತಮಾಷೆಯಾಗಿ ಮಾತಾಡ್ತಾ ಅಲ್ಲಿಂದ ಹೊರಟ ಮೇಲೆ ಸಿದ್ಧಾರ್ಥ್ಗೆ ತಾನಿನ್ನು ಅಲ್ಲೇ ನಿಂತಿರೋದು ಅರ್ಥ ಆಯ್ತು. ಅವನು ಯಾವತ್ತೂ ಒಂದ್ ಸೆಕೆಂಡ್ ಕೂಡ ವೇಸ್ಟ್ ಮಾಡದೆ ಇರುವಂಥ ಎಲಿಗೆಂಟ್ ಮತ್ತು ವೆಲ್ ಡಿಸಿಪ್ಲಿನ್ ಬಿಸ್ನೆಸ್ ಮ್ಯಾನ್. ಒಬ್ಬ ಸಾಧಾರಣ ಹುಡುಗಿ ತನ್ನ ಫ್ರೆಂಡ್ಸ್ ಜೊತೆ ಫನ್ನಿಯಾಗಿ ಮಾತಾಡ್ಕೊಂಡಿರೋದನ್ನ ನೋಡೋಕೆ 10 ನಿಮಿಷ ವೇಸ್ಟ್ ಮಾಡ್ದೆ ಅಂತ ಅವನಿಗೆ ಅವನ ಮೇಲೆ ಬೇಸರ ಆಯ್ತು. ಆದ್ರೆ aira ಅವನನ್ನ ಗಾಬ್ರಿಲಿ ತಳ್ಳಿದ್ ನೆನಪಾಗಿ ಅವನ್ ಬೇಸರ ಎಲ್ಲ ಒಂದ್ ಸರಿ ಮಾಯ ಆಗಿತ್ತು. ನಿದ್ದೆ ಇಲ್ದೆ ಸದಾ ಕಷ್ಟಪಡ್ತಿದ್ದ aira ಸಿಕ್ಕಿದ್ 5 ನಿಮಿಷ ಗ್ಯಾಪ್ನು ವೇಸ್ಟ್ ಮಾಡೋ ಹುಡ್ಗಿ ಅಲ್ಲ. ಅವಳಿಗೆ ನಿದ್ದೆ ಮಾಡೋಕೆ ವಿಶೇಷ ಸಮಯ ಬೇಕಂತಿಲ್ಲ. 2 ಮಿನಿಟ್ಸ್ ಗ್ಯಾಪಲ್ಲೂ ಅವಳು ಒಳ್ಳೆ ನಿದ್ದೆಗ್ ಜಾರ್ತಿದ್ಲು. ಇವತ್ ಕಾರಿನ ವಿಂಡೋಗೆ ತಲೆ ಅನ್ಸಿ ಕೂತಿದ್ದ aira ಕಣ್ಣು ಮುಚ್ಕೊಂಡಿದ್ರೂ ನಿದ್ದೆ ಮಾತ್ರ ಬರ್ಲಿಲ್ಲ. ಈಗ ತಾನೇ ಅವಳು ಸಿದ್ಧಾರ್ಥ್ನ ಫೋರ್ಸಲ್ಲಿ ಕಾರ್ ಹಿಂದ್ಗಡೆ ತಳ್ಳಿದ್ದು ತಪ್ಪು ಅಂತ ಅನಿಸ್ತು.
ಅವಳು ಯಾರ್ ಬಗ್ಗೆನೂ ಜಾಸ್ತಿ ಗಿಲ್ಟ್ ಫೀಲ್ ಮಾಡ್ಕೊಳ್ತಿರ್ಲಿಲ್ಲ. ಬಟ್ ಸಿದ್ಧಾರ್ಥ್ ಬಗ್ಗೆ ಫಸ್ಟ್ ಟೈಮ್ ಯೋಚಿಸ್ತಿದ್ಲು. ತಾನ್ ಮಾಡಿದ್ದು ತಪ್ಪೇನೋ ಅಂತ ಅವಳು ಡೀಪಾಗಿ ಥಿಂಕ್ ಮಾಡ್ತಿದ್ಲು. ಅವಳ ಥಿಂಕಿಂಗ್ನ ಬ್ರೇಕ್ ಮಾಡೋ ಹಾಗೆ ಮೊಬೈಲಲ್ಲಿ ಬೀಪ್ ಅನ್ನೋ ಸೌಂಡ್ ಕೇಳಿಸ್ತು. ಆ ಮೆಸೇಜ್ ಸಿದ್ಧಾರ್ಥ್ ಕಡೆಯಿಂದ ಬಂದಿತ್ತು. ಅವಳು ಸ್ಮೈಲ್ ಮಾಡ್ತಾ ಮೆಸೇಜ್ ಓಪನ್ ಮಾಡಿದ್ಲು. ಅವನು ಒಂದ್ ಲೈನ್ ಟೈಪ್ ಮಾಡಿದ್ದ. ನೀವು ತುಂಬಾ ನಾಚಿಕೆ ಪಡ್ಕೊಂಡ್ ಹಾಗನ್ನಿಸ್ತು, ಏನಾಯ್ತು ಅಂತ ಅವನ್ ಕೇಳಿದ್ದ. Aira ಅವನ್ ಮಾತಿಂದ ಶಾಕ್ ಆದ್ಲು. ನೋ, ನಾನೇನು ಶೈ ಮಾಡ್ಕೊಂಡಿಲ್ಲ, ಯಾಕೆ ಹೀಗ್ ಕೇಳ್ತಿದ್ದೀರಾ ಅಂತ ಅವಳು ರಿಪ್ಲೈ ಮಾಡಿದ್ಲು. ಮತ್ತೆ ಅವಳ ಮೆಸೇಜ್ಗೆ ಅವ್ನ್ ರೆಸ್ಪಾಂಡ್ ಮಾಡ್ದ. ನೀನ್ ಇಷ್ಟಪಟ್ರೆ ಝೀರೋ ಪ್ರೈಸ್ಗೆ ನನ್ ಮಗ ಸಿಗ್ತಾನೆ, ನೀನ್ಯಾಕ್ ಆ ದಾರಿ ಯೋಚಿಸ್ತಿಲ್ಲ? ಎನಿವೆ, ಇನ್ನೂ ಟೈಮ್ ಇದೆ, ನೀನು ಆರಾಮಾಗಿ ಯೋಚಿಸಬಹುದು. ನಿನ್ ಮಗನ್ನ, ಸಾರಿ, ನನ್ ಮಗನ ನಿನ್ ಹತ್ರ ಮಾಡ್ಕೊಳ್ಳೋಕೆ ಇರೋ ಪಾಸಿಬಿಲಿಟಿ ಬಗ್ಗೆ ಥಿಂಕ್ ಮಾಡು. Aira ಅವನ್ ಮೆಸೇಜ್ಗೆ ಆನ್ಸರ್ ಮಾಡಿದ್ಲು. ನಿಮ್ ಮಗನ್ನ ನಿಮ್ಮಿಂದ ದೂರ ಮಾಡ್ಕೊಳ್ಳೋಕೆ ನೀವ್ ರೆಡಿ ಇದ್ದೀರಾ? ನನಗ್ ತುಂಬಾ ಸರ್ಪ್ರೈಸಿಂಗ್ ಆಗಿದೆ. ಅಷ್ಟೊಂದ್ ಪ್ರೀತ್ಸೋ ನಿಮ್ ಮಗನ್ನ ಈಸಿಯಾಗಿ ಬಿಟ್ಕೊಡ್ತೀರಾ ಅಂತ Aira ಕೇಳಿದ್ಲು. ಕೂಡ್ಲೆ ಅವಳ ಫೋನ್ಗೆ ಮತ್ತೆ ಬೀಪ್ ಸೌಂಡ್ ಆಯ್ತು. ಮಿಸ್ Aira, ನೀವು ನನ್ ಮಗನ್ ತಾಯಿ ಆಗೋಕ್ ಇಷ್ಟಪಡ್ತಿದ್ದೀರಾ ಅಂತ ನನಗೆ ಗೊತ್ತು. Let me know, is it right? ನನ್ ಮಗನ್ ಹತ್ರ ಮಮ್ಮಿ ಅಂತ ಕರೆಸ್ಕೊಳ್ಳೋ ಆಸೆನಾ ಅಂತ ಸಿದ್ಧಾರ್ಥ್ ಕೇಳ್ದ. ನಿಮ್ಮ ಲವ್ ಪ್ರಪೋಸಲ್ ತುಂಬಾ ಸ್ಪೆಷಲ್ ಆಗಿದೆ, I love this ಅಂತ ಅವನು ಮೆಸೇಜ್ ಕಳ್ಸಿದ್ದ. ಅವನು ಮತ್ತೆ ನಾರ್ಸಿಸಿಸ್ಟ್ ಆಗಿದ್ದ. You mistaken mister Bharadwaj, ನಾನ್ ನಿಮ್ಮನ್ನ ಫ್ರೆಂಡ್ ಹಾಗೆ ಟ್ರೀಟ್ ಮಾಡ್ತೀನಿ. ಅವಳ ಮೆಸೇಜ್ ನೋಡಿ ಸಿದ್ಧಾರ್ಥ್ ಕೂಲಾಗಿ ನಕ್ಕ. ಕೊನೆಗೂ ಅವಳ ಮಾತು ಫ್ರೆಂಡ್ಶಿಪ್ವರೆಗೂ ಬಂತು. ಮೆಸೇಜ್ ಚಾಟ್ ಎಂಡ್ ಆದ್ಮೇಲೆ Aira ತನ್ ಕೆನ್ನೆ ಮುಟ್ಟಿ ನೋಡ್ಕೊಂಡ್ಲು. ಅವಳಿಗೆ ಅವಳ ಕೆನ್ನೆ ಬಿಸಿ ಅರಿವಿಗ್ ಬಂತು. ನಿಜವಾಗ್ಲೂ ನಾನು ಶೈ ಫೀಲ್ ಮಾಡ್ಕೊಂಡ್ನಾ ಅಂತ ಅವಳು ಅವಳ ಮನ್ಸಲ್ಲೇ ಕೇಳ್ಕೊಂಡ್ಲು. ಅದೇ ಸಮಯಕ್ಕೆ ಇತ್ತ ಇಂಟರ್ನ್ಯಾಷನಲ್ ಸ್ಕೂಲ್ ಆಫ್ ಸ್ಟಾರ್ಸ್ ಅಲ್ಲಿ ಸಂಜೆ 4 ಗಂಟೆಗೆ ಆಟಕ್ ಬಿಡೋ ಸಮಯ. ಆಟದ ನಂತರ ಮಕ್ಕಳಿಗೆ ತಿಂಡಿ ತಿನ್ನೋ ಸಮಯ. ಸಿಹಿಗೆ ಎಲ್ಲಾ ತಿಂಡಿ ಇಷ್ಟ ಆಗ್ತಿರ್ಲಿಲ್ಲ. ಮೇನ್ ಆಗಿ ವೆಜಿಟೇಬಲ್ಸ್ನ ಅವಳು ಹೇಟ್ ಮಾಡ್ತಿದ್ಲು. ಸೊ ತನ್ನ ಪುಟ್ಟ ತಟ್ಟೆಲಿ ವೆಜಿಟೇಬಲ್ಸ್ ಆರ್ಸಿ ಪಕ್ಕಕ್ಕೆ ಎತ್ತಿಟ್ಟಿದ್ಲು. ಫೈನಲಿ ತಿಂಡಿ ಮುಗಿಸಿ ಟೀಚರ್ ಮುಂದೆ ಹಿಡಿದ್ಲು. ನೀವು ತುಂಬಾ ವರ್ಕ್ ಮಾಡ್ತೀರಲ್ಲ ಟೀಚರ್, ನೋಡಿ ಹೇಗ್ ಸಣ್ಣಕ್ಕಾಗಿದ್ದೀರಾ ಅಂತ. ಅದಕ್ಕೆ ಈ ಪುಟ್ಟ ಸಿಹಿ ನಿಮಗೋಸ್ಕರ ವೆಜಿಟೇಬಲ್ಸ್ ಹಾಗೆ ಇಟ್ಟಿದ್ದಾಳೆ, ತಗೊಳ್ಳಿ ಮಿಸ್ ಅಂತ ಅಂದ್ಲು. ಸಿಹಿ, ನಾನ್ ನನ್ ಪ್ಲೇಟಲ್ಲಿರೋ ವೆಜಿಟೇಬಲ್ಸ್ ಮಾತ್ರ ತಿನ್ನೋಕ್ಕಾಗೋದು, ನಿನ್ ಪ್ಲೇಟಲ್ಲಿರೋದ್ನ ನೀನೇ ತಿನ್ಬೇಕು, ಯಾರಿಗೂ ಕೊಡೋ ಹಾಗಿಲ್ಲ ಅಂತ ಅಂದ್ರು. ಸಿಹಿ ಸಪ್ಪೆ ಮುಖ ಮಾಡ್ಕೊಂಡು, it doesn't taste good, I can't eat ಅಂತ ಹೇಳಿದ್ಲು. ಓಕೆ ಫೈನ್ ಡಿಯರ್, ಬೇಡ ಅಂದ್ರೆ ಬಿಡು, ನೀನ್ ಆಟ ಆಡ್ಕೊಳ್ಳೋ ಹಾಗಿದ್ರೆ ಆಡ್ಕೋ ಅಂತ ಮುದ್ದು ಮಾಡಿ ಅವಳನ್ನ ಪ್ಲೇ ಗ್ರೌಂಡ್ಗೆ ಕಳ್ಸಿದ್ರು ಅನ್ವಿತಾ ಟೀಚರ್. ಉಳಿದ ಮಕ್ಕಳಿಗೆ ಸಿಹಿ ಮೇಲೆ ಜಲಸಾಯ್ತು. ಸಿಹಿ ತನ್ನ ಬಾಬಿ ಡಾಲ್ ಜೊತೆ ಗ್ರೌಂಡಿಗೆ ಓಡಿದ್ಲು. ಸಡನ್ ಆಗಿ ಆದ್ಯ ಅವಳನ್ನ ಅಡ್ಡ ಹಾಕಿದ್ಲು. ಅವಳು ಸೊಂಟದ ಮೇಲೆ ಕೈ ಇಟ್ಕೊಂಡು ಸಿಹಿನ ಗುರಾಯಿಸಿದ್ಲು. ಸಿಹಿ ಕೈಯಲ್ಲಿದ್ದ ಡಾಲ್ನ ಕಿತ್ಕೊಂಡು ಗ್ರೌಂಡಲ್ಲಿ ಬಿಸಾಕಿದ್ಲು.
ನಿಮ್ಮಮ್ಮ ಅದ್ಯಾರೋ ಪ್ರೊಫೆಷನಲ್ ಡಾನ್ಸನ್ನ ಕರ್ಕೊಂಡ್ ಬರ್ತೀನಿ ಅಂದ್ರು, ಬಟ್ ಒಂದ್ ವಾರ ಆದ್ರೂ ನಿಮ್ಮಮ್ಮ ಪ್ರೊಫೆಷನಲ್ ಡಾನ್ಸನ್ನ ಕರ್ಕೊಂಡೇ ಬರ್ಲಿಲ್ಲ. ನಿಮ್ mummy liar and you are also big liar ಅಂತ ಜೋರಾಗಿ ಕಿರ್ಚಿದ್ಲು. No, I am not a liar, please ನಿಂತ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಆದ್ರೆ ಆ ಮಕ್ಳು ಸಿಹಿ ಮಾತ್ನ ಕೇಳೋಕೆ ರೆಡಿ ಇರ್ಲಿಲ್ಲ. ಶ್ರೀಮಂತ ಫ್ಯಾಮಿಲಿಯಿಂದ ಬಂದ ಆ ಮಕ್ಳು ತಮ್ಮದೇ ಆದ ಒಂದು ಸರ್ಕಲ್ನ ಮಾಡ್ಕೊಂಡಿದ್ರು. ನಾರ್ಮಲ್ ಸ್ಕೂಲ್ಗಿಂತ ಹೆಚ್ಚಿನ ಫೆಸಿಲಿಟಿ ಜೊತೆಗೆ ಮಚುರಿಟಿಯನ್ನ ಆ ಸ್ಕೂಲಿಂದ ಮಕ್ಳು ಪಡ್ಕೋತಿದ್ರು. ಸೊ ಅಲ್ಲಿನ ಪುಟ್ಟ ಪುಟ್ಟ ಮಕ್ಳು ದೊಡ್ಡೋರ್ ಹಾಗೆ ಬಿಹೇವ್ ಮಾಡೋದ್ನ ಕಲ್ತಿದ್ರು. ಅದ್ರಲ್ಲೂ ಡಾನ್ಸ್ ಟೀಚರ್ ಶಿವಾನಿಯವರ ಮಗಳು ಆದ್ಯಾ ಅಂದ್ರೆ ಆ ಮಕ್ಳು ರೆಸ್ಪೆಕ್ಟಿಂದ ನೋಡ್ತಿದ್ರು. ಅವಳು ಹೇಳಿದ ಮಾತ್ನ ಚಾಚು ತಪ್ಪದೆ ಪಾಲಿಸ್ತಿದ್ರು. ಈಗ ಆದ್ಯಾ ಪರವಹಿಸಿ ಮಾತಾಡಿದ್ರೆ ತಾವು ಸೇಫ್ ಅಂತ ಅಂದ್ಕೊಂಡು ಅವ್ರ ಆದ್ಯಾ ಹಿಂದೆ ನಿಂತು ಅವಳಿಗೆ ಸಪೋರ್ಟ್ ಮಾಡಿದ್ರು. ಎಸ್, ಆದ್ಯಾ ಹೇಳಿದ್ದು ನಿಜ, you are a liar, ಸುಳ್ಳು ಹೇಳೋರ್ ಮೂಗು ತುಂಬಾ ಉದ್ದ ಆಗತ್ತಂತೆ ಅಂತ ಸಿಹಿನ ಅಣಗ್ಸಿದ್ರು. ಆದ್ಯಾಗೆ ಸಿಹಿನ ಅಪೋಸ್ ಮಾಡೋಕೆ ಈಗ ಮತ್ತಷ್ಟು ಧೈರ್ಯ ಬಂದಿತ್ತು. ಅವಳನ್ನ ಸಪೋರ್ಟ್ ಮಾಡೋಕೆ ಹಿಂದ್ಗಡೆ ಫ್ರೆಂಡ್ಸ್ ಇದ್ರು. ತನಗೆ ಸಪೋರ್ಟ್ ಮಾಡದೇ ಇರೋರ್ನ ಅವಳು ಬೆದರ್ಸಿ ತನ್ನ ಫಾಲೋವರ್ಸ್ ಆಗಿ ಮಾಡ್ಕೋತಿದ್ಲು. ಆದ್ಯಾ ಸಿಹಿ ಕಡೆ ನೋಡಿ, you are a liar, ನಿಮ್ ಮಮ್ಮಿ ಅದ್ಯಾರೋ ಡಾನ್ಸ್ ಪ್ರೊಫೆಷನಲ್ನ ಕರ್ಕೊಂಡ್ ಬರ್ತೀನಿ ಅಂದಿದ್ರಲ್ಲ, ಇನ್ನೂ ಕರ್ಕೊಂಡ್ ಬಂದಿಲ್ಲ, ಕೇಳಿದ್ರೆ ನನಗ್ ಬೈತೀಯಾ? ನಿನ್ ಮಮ್ಮಿ ನಾಳೆ ಅವರನ್ನ ಕರ್ಕೊಂಡ್ ಬಂದ್ರೆ ಮಾತ್ರ ನಿನ್ನ ಡಾನ್ಸ್ ಟೀಮಿಗೆ ಸೇರ್ಸ್ಕೊಳ್ಳೋದು ಅಂತ ಅಮ್ಮ ಹೇಳಿದ್ದಾರೆ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಜೋರಾಗಿ ಕೂಗಾಡಿ ಅಲ್ಲಿಂದ ಹೊರಗಡೆ ಓಡಿದ್ಲು. ಟೀಚರ್ ಅನ್ವಿತಾ ಮತ್ತು ಸಿಹಿ ಆತಂಕದಲ್ಲಿ ಆದ್ಯ ಹೋಗೋದನ್ನೇ ನೋಡ್ತಾ ನಿಂತಿದ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.